ನಮಸ್ಕಾರ, ಇಂದು ನಾನು ಇನ್ನೊಂದು ಹೊಸ ವಿಡಿಯೋವನ್ನು ತಂದು ಬಂದಿದ್ದೇನೆ. ನಿಮ್ಮ ಉತ್ತರಗಳನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ನಮಗೆ ತಿಳಿಸಿ. ಹಾಗಾದರೆ ಹೆಚ್ಚು ತಡ ಮಾಡದೆ ಕ್ವಿಜ್ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಸಾಫ್ಟ್ವೇರ್ ಎಂಬ ಪದದ ಸೂಕ್ತ ಕನ್ನಡ ಅರ್ಥ? ಉತ್ತರ ಆಪ್ಷನ್ ಬಿ ತಂತ್ರಾಂಶ. ಕಿರಿಯರಿಗಾಗಿ ಪರಿಸರ ಎಂಬ ಪುಸ್ತಕ ಬರೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ KP Poornachandra Tejaswi. ಪಂಪನು ರಚಿಸಿದ ಕೃತಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಆದಿಪುರಾಣ. ಕನ್ನಡದ ಆದಿಕವಿ ಯಾರು?
Stranded in the open, dry out tears of sorrow, lacking all emotion,
ಸರಿಯಾದ ಉತ್ತರ ಆಪ್ಷನ್ ಸಿ ಪಂಪ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು?
staring down the barrel, waiting for the final gate to open to a new tomorrow,
ಸರಿಯಾದ ಉತ್ತರ option C Manjeshwar Govinda Pai. Atlantic ಸಾಗರದಲ್ಲಿ ಟೈಟಾನಿಕ್ ಯಾವ ವರ್ಷ ಮುಳುಗಿತು? ಸರಿಯಾದ ಉತ್ತರ ಆಪ್ಷನ್ ಎ 1912. ಕೆಂಪು ಮತ್ತು ಮೆಡಿಟರೇನಿಯನ್ ಸಮುದ್ರಗಳನ್ನು ಸಂಪರ್ಕಿಸುವ ಕಾಲುವೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಸುಯೆಜ್ ಕಾಲುವೆ. ಯಾವ ದೇಶವನ್ನು ಒಲಿಂಪಿಕ್ ಕ್ರೀಡಾಕೂಟದ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರೀಸ್. ವಿಕಾಸದ ಆಧುನಿಕ ಸಿದ್ಧಾಂತದ ಸ್ಥಾಪಕರು ಯಾರು?
ಸರಿಯಾದ ಉತ್ತರ ಆಪ್ಷನ್ ಎ ಚಾರ್ಲ್ಸ್ ಡಾರ್ವಿನ್. ಯುಎಸ್ಎಯ ಮೊದಲ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಜಾರ್ಜ್ ವಾಷಿಂಗ್ಟನ್. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.